ಆದಿಕಾಂಡ ಒಂದನೇ ಅಧ್ಯಾಯ ಮೂರನೇ ವಾಕ್ಯ ನಾವೆಲ್ಲರೂ ತೆಗೆದುಕೊಳ್ಳುವವರಾಗೋಣ. Genesis chapter one verse ತ್ರೀಯಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. And God said, let there be light, and there was light. Amen, hallelujah.
Amen.
ಆದಿಕಾಂಡ ಒಂದನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ದೇವರ ಆತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಈ ವರ್ಷದಲ್ಲಿ ದೇವರು ನಮಗೆ ಕೊಟ್ಟಿರುವಂತಹ ವಾಗ್ದಾನ, ದೇವರು ಏನು ಹೇಳುತ್ತಾನೋ ಅದು ನಡೆಯುತ್ತದೆ ಎಂಬುದಾಗಿ.
Amen.
Hallelujah.
Amen.
God what is say that will happen. Amen, hallelujah. Shen King Shu Shu Gang Chi Hung Fang Kyung. भगवान जो कहते हैं वो होता है. ಆಮೇನ್, ಹಾಲೆಲೂಯಾ.
Hallelujah.
கடவுள் என்ன சொல்வாரோ అదే நடக்கும். ఆమేన్.
Amen.
దేవుడు ఏం చెప్తాడో అదే జరుగుతుంది. ಆಮೇನ್, ಹಾಲೆಲೂಯಾ. ಈ ವರ್ಷದ ನಮಗೆ ದೇವರು ಮಾಡಿರುವಂತಹ ವಾಗ್ದಾನ, ದೇವರು ಏನ್ ಹೇಳ್ತಾನೋ ಅದು ನಡೆಯುತ್ತೆ.
Amen. Amen.
ಎಷ್ಟು ಜನ ಆಮೇನ್ ಅಂತೀರಾ?
Amen. Hallelujah.
Amen.
Hallelujah.